ಬೀಗ್ರ, ಆ, ನನ್ನ ಮಗಳ ಮದುವೆ ಆತ, ನಮಗಂತೂ ಭಾಳ ಖುಷಿ ಆತ. ಅಲ್ಲ, ಜೋರಾಗಿ ಗ್ರ್ಯಾಂಡಾಗಿ ಮಾಡ್ಬೇಕಾಗಿತ್ತು, ನೀವು ಬೇಡ ಸಿಂಪಲ್ ಆಗಿ ಅಂದ್ರಿ. ಸಿಂಪಲ್ ಅಂದ್ರೂ ಇದು ಒಂಥರ ಚಂದ ಆತ. ಹ್ಮ್ ಎಲ್ಲ ನಮಗೆ ಖುಷಿ ಆತ್ ಬಿಡ್ರಿ.
ಅಲ್ಲ ಬೀಗ್ರ, ನನಗ್ ಒಂದ್ ಅರ್ಥ ಆಗ್ಲಿಲ್ರಿ, ಆ, ಮಂದಿನ ಸತೆ ಕರ್ದಿಲ್ಲಲ್ರಿ ಊರಾಗ. ಅಲ್ಲ, ಮದ್ವಿ ಅಂದ್ಮೇಲೆ ನಾಲ್ಕು ಮಂದಿಗೆ ಊಟಕ್ಕ ಪಾಟಕ್ಕ ಹಾಕದ ಅಂತ ಇರತ್ತ, ಯಾಕ ಕರ್ಲಿಲ್ಲಪ್ಪ? ನೋಡ್ರಿ ಬೀಗ್ರ, ಹಿಂದ ಈ ದೊಡ್ಡ ಮಗಂದ ಏನ ನಾವ್ ಮದ್ವಿ ಇಟ್ಕೊಂಡಿದ್ವಲ್ಲ, ಊರ್ ಮಂದಿ ಕರೆದ್ ಊಟಕ್ಕೆ ಹಾಕ್ಸಿದ್ವಿ ರೀ. ಎಲ್ಲಾ ಅಷ್ಟು ವಿಜೃಂಭಣೆಯಿಂದ ಮಾಡಿದ್ವಿ. ಅಲ್ಲ, ಮಾಡಿಲ್ಲ ಅನ್ನಲ್ಲ, ಈಗೂ ಮಾಡಕ್ ಬೇಕಾದಂಗ ಐತಿ, ನಾವೇನು ಮಾಡಕ್ ಒಲ್ಲೆ ಅಂದಿಲ್ಲ. ಆದ್ರೆ ಏನ್ ಮಾಡನ್ರಿ, ಯಾರ್ ಕೆಟ್ಟ ಕಣ್ಣಿನ ದೃಷ್ಟಿ ಬಿತ್ತ ಏನ, ನನ್ನ ಮಗನ್ ಸಂಸಾರ ಒಡದ ದಿಕ್ಕಪಲಾತ್. ಅದಕ್ಕ ಈ ಸಲ ಯಾರು ಬೇಡ. ಹ್ಮ್ ದೇವ್ರಂತ ಅದಾನಲ್ಲ, ಆತೊಬ್ಬತನ್ ಮುಂದ ತಲೆ ಕಟ್ಟನ. ಹ್ಮ್ ಆಮೇಲೆ ಈಗ ಹಡದಾರ ನಾವ್ ಅದೀವಲ್ರಿ, ಸಾಕ್ ಬಿಡ್ರಿ. ನೋಡ, ಈಗ ಇಷ್ಟು ದೇವ್ರ ಆಶೀರ್ವಾದ ನಮ್ಮ ಆಶೀರ್ವಾದದಿಂದ ಇವ್ರು ಚಂದಾಗಿದ್ರ ಅಷ್ಟು ಸಾಕ್ರಿ. ಏನ್ ಮಂದಿನ ಊಟಕ್ಕೆ ಕರ್ದು ಹಾಕ್ಸಿ ಎಲ್ಲ ಮಾಡಿದ್ರೆ ಏನ್ ತಿಂತಾರ್ರಿ, ಹೋಕಾರಿ, ಅವ್ರೇನ್ ಒಳ್ಳೇದ್ ಮಾಡ್ತಾರನ್ರಿ? ಇಲ್ಲ ಆಗಬಾರ್ದು ಮತ್ ಹೊಟ್ಟೆ ಉರ್ಕೊಂಡು ಶಾಪ ಹಾಕಿ ಇಲ್ಲಿ ಏನೋ ಒಂದ್ ಕೆಟ್ಟದ್ ಅನ್ಕೊಂಡ್ ಹೋಕವ್. ಇಲ್ ಬಿಡ್ರಿ. ಹ್ಮ್ ಎಲ್ಲ ಒಳ್ಳೇದಾತಲ್ಲ, ಒಟ್ ಸಾಕು, ಖುಷಿ ಆಯ್ತಿಲ್ಲ ನಮಗ ನಿಮಗ. ಆ, ಮತ್ತ ಇಬ್ರು ನೋಡ್ರಿ ಹಂಗ ದಂಪತಿಗಳು ಹೆಂಗದಾರ.
ನೋಡ್ರಿ ನೋಡ್ರಿ ಹೆಂಗ್ ಕಾಣಕತ್ತಾರ ಇಬ್ರು. ಯವ್ವ ಯವ್ವ, ಎರಡು ಜೋಳು ಗೊಂಬಿ ಆ, ಗೊಂಬಿ ಕಣ್ಣಂಗ್ ಕಾಣಕತ್ತಾವ. ನಮ್ಮ ಕಣ್ಣಿನ ದೃಷ್ಟಿ ಎಲ್ಲಿ ತೆಗಿತೈತೆ ಏನ, ಹೋದ್ ಕೂಡಲೇ ದೃಷ್ಟಿ ತೆಗಿಬೇಕು. ಇನ್ನು ಊರನ್ ಮಂದಿ ಕಣ್ಣು ಏನ್ ಸುಮ್ಮನೆ ಬಿಡ್ತಿತ್ತ ಎಲ್ಲಾರ? ಯವ್ವ ಬ್ಯಾಡದು. ಆ, ಅಂದಂಗ ಆತಲ್ರಿ, ಆ, ಲಗ್ನನ ಆತೆಲ್ಲ ಆತ, ನಾವು ಹೋಗಿ ಬರ್ತೀವ್ರಿ. ಮತ್ತೆ ಊರಾಗೆಲ್ಲ ಕೆಲಸ ಹಂಗ ಬಿಟ್ಟು ಬಂದೀವಿ. ಅಯ್ಯ ಬೀಗ್ತಿ, ಅದ ಹೆಂಗ್ ಹೋಗಿರಿ? ಮನಿ ಬರ್ರಿ, ಬಂದು ಎರಡು ದಿವಸ ಇರ್ರಿ ಮಗಳ ಜೊತೆಗೆ. ಆಕಿಗೂ ಪಾಪ ಆ, ಮೊಮ್ಮಕ್ಳನ್ನ ಬಿಟ್ಟು ಹೋದ್ರೆ ಬೇಸರ ಆಗತ್ತೆ. ಆ, ಇದ್ದು ಒಂದ್ ಎರಡು ದಿವಸ ಇದ್ದು ಆಮೇಲೆ ಹೋಗಿರಿ ಅಂತ ಬರ್ರಿ.
ಇಲ್ರಿ, ನಾವ್ ಹಂಗ ಅವಸರಕ್ಕ ಎಲ್ಲ ಇದೆಲ್ಲ ಸಜ್ಜಾತಲ್ಲ, ಮಾಡ ಕೆಲಸ ಬಾಳ ಇದ್ವು, ಎಲ್ಲ ಅರ್ಧಕ್ಕರ್ಧಕ್ಕ ಅಲ್ಲೇ ಬಿಟ್ಬಿಟ್ವಿ. ಹ್ಮ್ ನಮ್ಗೀಗ ಹ್ಮ್, ಇನ್ನೊಮ್ಮೆ ಯಾವಾಗಾರ ಬರ್ತೀವಿ ತಗೋರಿ. ಈ ಪುರ್ಸತಿ ಇಲ್ಲ ನೋಡ್ರಿ, ಮತ್ ನೀವು ತಪ್ಪು ತಿಳ್ಕೊಬೇಡ್ರಿ. ಇನ್ನೊಮ್ಮೆ ಆರಾಮ್ ಒಂದ್ ತಿಂಗಳ ಹಿಂಗ್ ಬಂದಿರ್ತೀವಿ ತಗೋರಿ.
ಆತ್ ಬೀಗ್ರ, ಆತ್. ನೀವು ಹೆಂಗಂತೀರಿ ಹಂಗಾಗಲ್ರಿ. ಯವ್ವ, ನನ್ ಬಿಟ್ಟು ಹೋಗ್ಬೇಡ ಬಾ ನೀನು, ಬಾಬೆ ನನ್ನ ಜೊತೆಗೆ ಅಲ್ಲೇ ಒಂದ್ ನಾಲ್ಕು ದಿವಸ ಇದ್ದು ಹೋಗಿ ಅಂತ. ನಂಗೆ ನಿಮ್ಮನ್ ಬಿಟ್ಟಿರಕ್ ಆಗಂಗಿಲ್ಲ, <laughs> ನನ್ಗೆ ಬಿಟ್ಟಿರಕ್ ಆಗಂಗಿಲ್ಲ <laughs> ಮಗಳ. ನನಗ ನಿಮ್ ಬಿಟ್ಟಿರಕ್ ಆಗಲ್ಲವ. ನಿನ್ನಂತ ಒಂದು ಕರ್ಪೂರದ ಗೊಂಬಿ ಮಗಳನ್ನ ನಾನು ಬಿಟ್ರಂದ್ರೆ ಹೆಂಗ್ ಸಾಧ್ಯ ಹೇಳು? ಆದ್ರೆ ಅನಿವಾರ್ಯವ, ಏನ್ ಮಾಡ್ಬೇಕು? ಹೆಣ್ಣು ಹಡದಿ ಅಂದ್ಮೇಲೆ ಇನ್ನೊಬ್ಬರ ಮನಿ ಬೆಳಗಾಕ ಕೊಡ್ಲೇಬೇಕು. ಹಂಗವ, ನಿಮ್ಮ ಅತ್ತಿ ಮಾವನ್ನ ಚಂದಾಗಿ ನೋಡ್ಕೊ, ನಿನ್ ಗಂಡಗ ಹೊಟ್ಟೆ ನೆತ್ತಿ ನೋಡ್ಕೊಂಡು ಚಂದಾಗಿ ನೋಡ್ಕೊ. ಗಂಡಗ ಎದುರು ಮಾತಾಬೇಡ, ಜಗಳಾಡ್ಬೇಡ ಗಂಡನ್ ಕೊಟ್ಟಾಗ. ಮತ್ತ ಮೈದ್ನ ಮಗ ಅಂತ ತಿಳ್ಕೊ, ನಾನ್ ನಿನ್ನ ಮಗಳಂತ ತಿಳ್ಕೊ. ಚಂದಾಗಿ ಮನ್ಯಾಗ ಸಂಸಾರ ಮಾಡ್ಕೊಂಡು ಎಲ್ಲರಿಗೂ ಬೇಕಾಗಿ ಚಂದಾಗಿ ಜೀವನ ಮಾಡು. ಹೆತ್ತವ್ರಿಗೆ ಕೀರ್ತಿ ತಗೊಂಬ ಗಂಡನ ಮನ್ಯಾಗ. ಹ್ಮ್, ಅಲ್ಲ ಅನ್ನಿಸ್ಬೇಡ, ಏನ್ ಬುದ್ಧಿ ಕಲಿಸ್ಯಾರ ಹೆತ್ತವ್ರು ಅಂತ ಅನ್ನಿಸ್ಬೇಡವಾ. ಈ ಹಡದ ಅಪ್ಪ ಅವಾಗ ಒಳ್ಳೆ ಹೆಸರು ತಗೊಂಬರ್ತಿ ಅಂತ ಅನ್ಕೊಂಡಿವಿ, ಅಷ್ಟ ಸಾಕ್ ನಿನ್ನಿಂದ. ಹ್ಮ್ ನಂಗೆ ಏನು ಬೇಡವಾ. ನಿನ್ಗ ಅವಾಗ ಅವಾಗ ಬರ್ತೀವಿ ನೋಡಾಕ, ನೀ ಏನ್ ಚಿಂತೆ ಮಾಡ್ಬೇಡ. ನಿನಗ ನಮಗ್ ನೋಡ್ಬೇಕು ಅನ್ಸಿರ ಬಂದ್ಬಿಡು ಅಷ್ಟ ಮಗಳ. ಅಪ್ಪ ಅಪ್ಪ, ನನಗ್ ನಿನ್ ಬಿಟ್ಟಿರಕ್ಕಾಗಲ್ಲ ಅಪ್ಪ, ನನ್ ನಿನ್ ಬಿಟ್ಟು ಹೋಗ್ಬೇಡಪ್ಪ.
ಮಗಳ, ನಿನ್ನ ಒಂದು ದಿವಸ ಅಲ್ಲ, ಒಂದು ಕ್ಷಣನೂ ನಿನ್ನ ಕಣ್ಣು ಮರಿ ಆದ್ರ ನನ್ನ ಮಗಳೆಲ್ಲಂದ್ರ ನನ್ನ ಮಗಳೆಲ್ಲಂದ್ರ ಅಂತಿದ್ದೆ. ಇವತ್ತು ನೀನು ಇಲ್ಲಿ ಬಿಟ್ಟು ಹೋಗ್ಬೇಕಂದ್ರೆ ನನಗೆ ಹೆಂಗಂದ್ರ ಹಂಗ ಆಗತೈತಿ. ಇನ್ನಿಲ್ಲಿ ಭಾಳ ನಿಂತಂದ್ರೆ ನಾನು ಎಲ್ಲಿ ಹತ್ತ ಬಿಡ್ತೀನಿ ಅಂತ ಅದಕ್ಕೆ ಜಲ್ದಿ ಹೊಂಟಿದ್ದೆ. ಆದ್ರೂ ಕಣ್ಣ ನೀರ್ ತಡಿಲೇ ಇಲ್ಲ, ಬಂದ ಬಿಟ್ಟು. ನೀನ್ ಹೆಂಗ್ ಬಿಟ್ಟಿರ್ಲ ಮಗಳ ನಾನು, ಹೆಂಗ್ ಬಿಟ್ಟಿರ್ಲ ಮಗಳ ನಾನು?
ರೀ ರೀ ಹೋಗ್ರಿ, ಒಟ್ಟು ಸಮಾಧಾನ ಮಾಡ್ರಿ ಒಟ್ಟು ಅವ್ರಿಗೆ.
ಅಯ್ಯ ಬೀಗ್ರ, ಅಲ್ರಿ ನೀವೇನು ಹಿಂಗ ಅಕ್ಕಿಗಿಂತ ಬಲ ಆಳಕತ್ತಿರಪ್ಪ? ಅಥವಾ ಸಣ್ಣ ಹುಡುಗಿ ಅದಂತೂ ಬಿಟ್ಟಿರ್ಲಿ ಹೆಂಗಂತ ಹತ್ರ ನೀವು ಹ್ಮ್ ಸಮಾಧಾನ ಮಾಡೋದ್ಬಿಟ್ಟು ನೀವು ಹಂಗ ಹೇಳ್ತೀರಪ್ಪ. ಅಲ್ಲ, ನಿಮ್ಗೇನಿದೇನ್ ಮನಿ ಬೇರೆ ಹೊರಸದ? ಹ್ಮ್ ಅಲ್ಲ, ನಿಮ್ಗೆ ಏನ್ ನೀವು ನಾವೇನ ಯಾವಾಗಾರ ಬಂದ ನೀವು ನಿಮ್ಮ ಮಗಳು ನೋಡ್ಕೊಂಡು ಹೋಗ್ರಿ, ಇಲ್ಲೇ ಇರ್ತಾಳ ನಮ್ಮ ಮನ್ಯಾಗ. ಆಮೇಲೆ ನಮ್ಮ ಮನ್ಯಾಗ ನಾವೇನು ಹಂಗೇನ್ ಕಾಟ ಪಾಟ ಕೊಡೋರಲ್ಲ, ನಿಮ್ಮ ಮಗಳನ್ನ ಅಂಗಾಲಲ್ಲಿ ಹೊಲ್ಸಾಗತ್ತ ಅನ್ನಂಗ ನೋಡ್ಕೊಂತೀವಿ. ಅದ್ರ ಬಗ್ಗೆ ನೀವು ಚಿಂತೆ ಬಿಟ್ಬಿಡ್ರಿ, ರಾಣಿ ರಾಣಿ ಹಂಗ ನೋಡ್ಕೊಂತೀವ್ರಿ. ನೀವು ಆರಾಮ್ ನಿಶ್ಚಿಂತೆಗಿರ್ರಿ ನಿಮ್ಮ ಮನ್ಯಾಗ. ಹ್ಞೂನ್ರಿ ಬೀಗ್ರ, ನಾನು ನನ್ನ ಮಗಳನ್ನ ರಾಣಿ ಹೆಂಗ್ ಬೆಳೆಸೀನ್ರಿ. ಅದಕ್ಕೆ ಬಿಟ್ಟು ಹೋಗ್ಬೇಕಂದ್ರೆ ಸ್ವಲ್ಪ ಮನಸ್ಸು ಭಾಳ ಆಯ್ತೈತಿ. ನೀವು ಹೇಳಿದ್ರಲ್ಲಿ ಈಗ ರಾಣಿ ಹೆಂಗ್ ನೋಡ್ಕೋತೀನಿ ಅಂತೇಳಿ, ಅಷ್ಟೇ ಸಾಕ್ರಿ. ನನ್ನ ಮಗಳನ್ನ ಚಂದ ನೋಡ್ಕೋರಿ. ಏನ ತಿಳಿದ ತಿಳಿದಿನ ತಪ್ಪು ಮಾಡಿದ್ರೆ ಬೈಯೋದು ಅಂತ ಮಾಡ್ಬೇಡ್ರಿ. ಯಾಕಂದ್ರೆ ನಾವು ಇನ್ನವರೆಗೂ ಆಕಿ ಒಂದ್ ಮಾತು ಬೈದೂ ಇಲ್ಲ, ಆಕಿ ಮನ್ಸಿಗೆ ನೋವಾಗಂಗೆ ಏನೂ ನಡ್ಕೊಂಡೂ ಇಲ್ಲ. ನಾವು ಅಷ್ಟು ಚಂದ ನೋಡ್ಕೊಂಡು ನನ್ನ ಮಗಳನ್ನ. ದಯವಿಟ್ಟು ಹಂಗೆ ಏನಾರ ತಪ್ಪು ಮಾಡಿದ್ರೆ ಆಕಿ ತಿಳಿಸಿ ಹೇಳ್ರಿ, ಏನೋ ಅನ್ನಕ್ ಹೋಗ್ಬೇಡ್ರಿ. ಆಕಿನ ಚಂದ ನೋಡ್ಕೋರಿ.
ಅಯ್ಯ ಬೀಗ್ರ, ಇದನ್ನ ನೀವು ಹೇಳ್ಬೇಕನ್ರಿ, ನನಗೂ ಒಬ್ಬೇಕು ಮಗಳದಾಳ್ರಿ. ನಾಳೆ ನಾನು ಆಕಿನ್ ಕೊಡ್ತೀನಿ, ಬೇರೆದಾರ ಮನೆಗೆ ಹೋಗ್ಕಳ. ಆ ನೋವು ಏನಂತ ನನಗೂ ಗೊತ್ತೈತಿ. ನೀವ್ ಯಾಕೆ ಅದ್ರ ಚಿಂತೆ ಮಾಡ್ತೀರಿ? ನಿಮ್ಮ ಮಗಳ್ ನಾವು ಚಂದ ಏನೋ ನೋಡ್ಕೋತೀವಿ. ನಿಮಗ ಅಷ್ಟು ಡೌಟ್ ಇದ್ರೆ ದಿನ ಒಂದ್ ಬೇರೆ ಬಂದು ನೋಡ್ಕೊಂಡು ಹೋಗ್ಬಿಡ್ರಪ್ಪ, ಯಾರ್ ಬೇಡ ಅಂತಾರ. ಆತ್ ಬಿಡ್ರಿ ಬೀಗ್ರ, ಇಷ್ಟು ನೀವು ಹೇಳಿದ್ರಲ್ಲ ನಮಗೂ ಎಷ್ಟೋಟು ಸಮಾಧಾನ ಆತ. ಒಟ್ಟು ನೆಮ್ಮದಿ ನಿಂತ್ರಂದ್ರ ಇರ್ತೀವಿ ರೀ. ಬರ್ರಿ, ನಾವ್ ಹಿಂಗ ನಿಂತ್ರ ಹುಡುಗಿ ಹತ್ಕೊಂಡ್ ತಿಂದಿರ್ತೈತಿ, ಬರ್ರಿ.
ಮಗಳ ಚಂದಾಗಿರವ, ಫೋನ್ ಮಾಡ್ಕೊಂತೀರ ಇಲ್ಲ. ಇಲ್ಲಿ ಏನಿದ್ರು ಯಾರ ಮುಂದೆ ಮಂದಿ ಮುಂದ್ ಮುಂದೆ ಮಂದಿ ಮುಂದೆ ನಿನ್ನ ಮನೆ ಸಂಸಾರ ನಾಡ್ಕೊಂಡು ಹೇಳ್ಬೇಡ ಹೇಳ್ಬೇಡ. ಏನಾದ್ರು ಗಂಡ ಮನೆ ಕೊಟ್ಟು ಗಂಡ ಮನೆಗೆ ಇರಂಗ ನೋಡ್ಕೊ. ಹ್ಮ್ ಇದಕ್ಕಿಂತ ಹೆಚ್ಚಿನ ಏನೇ ಹೇಳಾರವ. ಹ್ಮ್ ಫೋನ್ ಮಾಡ ಮಗಳ.
ಹ್ಞೂ ಅಪ್ಪ, ನೀನ ಆರಾಮಿರು. ನೀನ್ ಅದೇ ಇದು ಚಿಂತೆ ಮಾಡ್ತಿ, ಗುಳಿಗೆ ತಗೊಳಂಗೇ ಇಲ್ಲ, ಊಟನೂ ನೆಟ್ಟು ಮಾಡಲ್ಲ. ನಾನ್ ಬೈದು ಊಟ ಮಾಡಿದ್ರೆ ಮಾಡ್ತಿದ್ದೆ, ಇಲ್ಲಾಂದ್ರೆ ಮಾಡತ್ತಿದ್ದಿಲ್ಲ. ಇನ್ಮೇಲೆ ನಾನು ಅಲ್ಲಿ ಇರಂಗಿಲ್ಲ. ನೀನು ಟೈಮ್ ಟೈಮಿಗೆ ಸರಿಯಾಗಿ ಊಟ ಮಾಡಪ್ಪ, ಗುಳಿಗೆ ತಗೋ, ತಪ್ಪಿಸ್ಬೇಡ. ಹಂಗ ನನಗ ದಿನಾ ಫೋನ್ ಹಚ್ಚು ಮರಿಬೇಡಪ್ಪ.
ಆತ್ ಮಗಳ, ಹೋಗ್ಬರ್ಲಾ ಮಗಳ, ಹೋಗ್ಬರ್ತೀನಿ.
ಮಗಳ ಆರಾಮಿರವ, ಫೋನ್ ಹಚ್ಕೊಂತೀರ, ಬರ್ತೀನವ. ಅವ್ವ. ಅಪ್ಪ ಅಪ್ಪ. ಅಯ್ಯ ಹುಡುಗಿ, ಅದ್ಯಾಕೆ ಅಷ್ಟೊತ್ತಿ ಅಯ್ಯವ್ವ? ಅಲ್ಲೋಡು, ನೀ ಹೇಳೋದಕ್ಕೆ ನನ್ನ ಮಗನ ಬೇಸರ ಮಾಡ್ಕೊಂಡನ. ಬಾ, ಮನೆಗೆ ಹೋಗಂಬರಿ.
ಏ ಹೌದೌದು, ಮನಿ ತುಂಬಿಸ್ಕೊಳಕ ಹೊತ್ತಾಗತ್ತ, ನಡಿ ಜಲ್ ನಡಿ.
ಮೀನಾ, ಆ, ಇದು ಇಲ್ಲಿ ಹೊಸ್ಲಿ ಮೇಲೆ ಹೊಸ ಇಟ್ಟಿ ನೋಡವ. ಸೇರು ಚಲೋತ್ನಾಗಿ ಮನಸ್ನ್ಯಾಗ ದೇವ್ರಂತಲ್ಲಿ ಬೇಡ್ಕೊ, ಮನೆ ದೇವ್ರಿಗೆ ಬೇಡ್ಕೊಂಡು, ಈ ಏನ್ ನಮ್ಮ ಸೇರೋದ್ದು ಮನಿ ಬರಾಕತ್ತೀನಲ್ಲ, ನಮ್ಮ ಮನಿ ತುಂಬ ಧಾನ್ಯ ತುಂಬಲಿ, ಹಾಲು ಉಕ್ಕಿದಂಗ ಸಿರಿ ಸಂಪತ್ತು ಉಕ್ಲಿ ಅಂತಂದು ಮನಸ್ನ್ಯಾಗ ಅನ್ಕೊಂಡು ಆ, ನಮಸ್ಕಾರ ಮಾಡ್ಕೊಂಡು ಸೇರುವದ್ದು ಬಾರುವ ಒಳಗೆ ಬಲಗಾಲಿಟ್ಟು.
ಹ್ಞೂ ರೀ ಅತ್ತಿಯರ. ಹ್ಮ್ ಒಂದ್ ಬಾರ ಒಳ ಬಾ. ಬಾರ್ಲ, ನೀನೇನ್ ತಗಲೆ ಸೇರೋದು ಒಳ ಬಂದ್ಲ, ನೀನು ಅಲ್ಲೇ ನಿಂತಿಯಲ್ಲ, ಬಾ ನೀನು ಬಲಗಲೆ ಕೊಳ ಬಾ. ಹ್ಮ್ ಅಂತ ಇಂತ ಅಣ್ಣನ ಮದುವೆ ಆಟ.
ಹ್ಮ್ ಅಣ್ಣನ್ ಮದ್ವೆನ ಆತು. ಈ ಹುಡುಗಿ ನೋಡಾಕ ಚಂದದ ಬಿಡು. ಹ್ಮ್ ಆಕಿಗಿಂತ ಈಕಿ ಚಂದ ಅದಳ.
ಏ ಅತ್ತಿಗೆನ ಈ ಹುಡುಗಿ ಆ ಹುಡುಗಿ ಅಂತ ಕೊಚ್ಚಂದಾಗ ಮಾತಾಡ್ತೀಯಲ್ಲ, ಅತ್ತಿಗೆಲ್ಲ ನಾಕಿ ಅತ್ತಿಗೆನ.
ಹಾ ಹಾ ಅತಿಗೆ ಅತಿಗೆ ಹಾ ಆ ಅತಿಗೆಕ್ಕಿಂತ ಈ ಅತಿಗೆ ಬಾಳ ಚಂದದ ಬಿಡು.
ವಿಜಿ ಏನ್ ನಡೆಯಕತ್ತೈತ್ಲಿ? ಯಾಕ ಭಾಳ ದುಃಖಿಸ್ ದುಃಖಿಸ್ ಅಳಕತ್ತಿದೆ, ಏನ್ ನಡೆಯಕತ್ತೈತಿ? ಪ್ರೇಮಿ ಏನಂತ ಹೇಳಲೆ, ಚೆನ್ನಿ ಖುಷಿ ಖುಷಿ ಅಂತ ನಕ್ಕೊಂತ ಅಡ್ಕೊಂತ ಹುಡುಗಿನ ಮನೆ ತುಂಬಿಸ್ಕೊಳಕತ್ತಾಳ. ಮದುವೆ ಎಲ್ಲಂತ ನಮಗ್ ಗೊತ್ತಾಗ್ಲೇ ಇಲ್ಲ. ಅಲ್ಲರ ಹೋಗಿ ಓಡೋಗಿ ಹೆಂಗಾರ ತಪ್ಪಿಸ್ಬೋದಿತ್ತು ನಾವು. ಆದ್ರೆ ಅಷ್ಟೆಲ್ಲ ಹುಡುಕಾಡಿದ್ರಾಗ ಮದುವೆ ಆಗಿ ಮನೆ ಕರ್ಕೊಂಡ ಬಂದ್ಬಿಟ್ಟಾಳ ಓಡಲೆ. ಊರಾಗ ಒಬ್ಬರಿಗೂ ಗೊತ್ತಿಲ್ಲ ಹಿಂಗ ಮದ್ವೆ ಮಾಡ್ಕೊಂಡು ಮಗನ್ ಕರ್ಕೊಂಡ್ ಬಂದದ್ದು. ಊರಾಗ ಗೊತ್ತಲ್ಲಾರ್ದಂಗ ಎಲ್ಲಿ ಮಾಡ್ಕೊಂಡ್ ಬಂದಿದ್ದಾಳ ಹುಡುಕಿ ಮದ್ವಿನ. ಯವ್ವಾ ದೇವ್ರೆ, ಹಾ ಹುಡುಗಿನ ಮನೆ ತುಂಬಿಸ್ಕೊಂಡ್ರವಾ ಪ್ರೇಮಿ, ಮನೆ ತುಂಬಿಸ್ಕೊಂಡ್ರಲ್ಲೇ. ಯವ್ವಾ ದೇವ್ರೆ ಪಾಪಲೆ. ಈಗ ಹುಡುಗಿ ಗಂಡನ ಮ್ಯಾಗ ಅಷ್ಟು ಜೀವ ಇಟ್ಕೊಂಡು ಗಂಡನ ಸಲುವಾಗಿ ಜೀವ ಗಟ್ಟಿ ಹಿಡ್ಕೊಂಡು ಇನ್ನವರೆಗೂ ಬದುಕೈತಿ. ಗಂಡ ನನ್ಗ ಬಂದು ನನ್ನ ನನ್ನೆಲ್ಲ ಕಷ್ಟ ಕೇಳ್ತಾನ, ನನಗ ಆಶ್ರಯ ನಿಂದಿರ್ತಾನ, ನನ್ ಗಟ್ಟ ಗಂಡನ್ ಕೊಟ್ಟ ನಾನು ವಾಪಸ್ ಜೀವನ ಮಾಡ್ಬೋದಲ್ಲ ಅಂತ ಪಾಪ ಜೀವ ಹಿಡ್ಕೊಂಡೈತಿ. ಅಂತದ್ ಗಂಡ ಇನ್ನೊಂದು ಹುಡುಗಿನ ಮದ್ವೆ ಮಾಡ್ಕೊಂಡ್ ಬಂದಲ್ಲ ಯವ್ವ, ಈ ಹುಡುಗ ಏನಾಗಿದೆ ಅಂತೀನಿ. ಇನ್ನೇನಾಗತ್ತ, ಈ ಹಾಳಾದ ಬಿಟ್ಟು ಚೆನ್ನಿ ಏನ್ ಮಾಡಾಳ ಏನ, ಯಾ ಮಾಟ ಮಾಡಿ ಮಾಡ್ಸಿ ಹುಡುಗ ತಲೆ ತಿಕ್ಕೇಳೋ ಏನ್ ಮಾಡಾಳ ಏನ. ಲಕ್ಷ್ಮಕ್ಕ ನಂಗೆ ಯಾಕೆ ಇಲ್ಲಿ ನಿಂದ್ರಂಗ ಆಗಲ್ತ್ವ, ನನಗೆ ಆ ಹುಡುಗಿ ಮಕ್ಕಳ ನೆನಪು ಬರತೈತಿ. ನಡಿ ಆ ಹುಡುಗಿ ಅಂತ ಹೋಗನ್ ನಡಿ. ಪಾಪ ಇಲ್ಲಿ ಏನಾಗಕತ್ತೈತಿ ತನ್ನ ಜೀವನದಾಗ, ತನ್ನ ಗಂಡ ತನ್ನ ಬಿಟ್ಟು ಬೇರೆದಕ್ಕನ್ ಮಾಡ್ಕೊ ಬೇರೆದಕ್ಕಿನ್ ಮಾಡ್ಕೊಂಡು ತನ್ನ ಜೀವನ ಹಾಳಾತೈತೆ ಅನ್ನೋದು ಅರಿವಿಲ್ದಂಗ ಆ ಪಾಪ ಮಕ್ಕೊಂಡೈತದ. ನಡವ ಆ ಹುಡುಗಿ ಅಂತ ಹೋಗನ್ ನಡಿ, ಇನ್ಯಾರದಕ್ ದಿಕ್ಕು, ಗಂಡನ್ನೇ ನಂಬ್ಕೊಂಡ್ ಜೀವನ ಮಾಡಕತ್ತಿತ್ತು, ಗಂಡನೇ ಇಲ್ದಂಗಾತ. ಈಗ ಆಕಿ ಯಾರ ದಿಕ್ಕ ಯವ್ವ, ನಾವ ದಿಕ್ಕ ನಡಿ, ನಾವ ನೋಡ್ಕೊಳ್ಳೋದ್ ನಡಿಯ ಲಕ್ಷ್ಮಕ್ಕ, ನಡಿ ಹೋಗೋಣ ಹುಡುಗಿ ಅಂತಲೇ. ಯವ್ವ ಭಾಗ್ಯ, ಯವ್ವ ಭಾಗ್ಯ ಮಗಳ ಭಾಗ್ಯ, ಯವ್ವ ಮಗಳ ಎಷ್ಟು ಹೊಡೆದಾಡ್ಕೊಂಡು ಜೀವನ ಕಳೆದೆ ಯವ್ವ ಗಂಡನ ಸಲುವಾಗಿ. ಎಂತೆಂತ ಕಷ್ಟ ಎದುರಿಸಿ ಕಡೆಗೆ ಸಾವಿನ ಬಾಗ್ಲ ತಟ್ಟಿ ಇನ್ನ ಹೊರಗೆ ಬರುವಲ್ಲಿ ಅಂತ ಒಂದು ಜೀವನ ಗಟ್ಟಿ ಹಿಡ್ಕೊಂಡು ಗಂಡನ ಸಲ ಕಾಯಕತ್ತಿದ್ದಿ. ಆದ್ರೆ ನಿನ್ನ ಗಂಡನ ನೀನು ಬಿಟ್ಟು ಬೇರೆ ಯಾರನ್ನ ಮಾಡ್ಕೊಂಡು ಬೇರೆ ಜೀವನದಾಗ ಹೋದ್ನ ಯವ್ವ, ನಿನ್ನ ಜೀವನನೇ ಬಿಟ್ಟು ನಿನ್ನ ಬಿಟ್ಟು ಹೋದ್ನ ನಿನ್ನ ಗಂಡ, ನಿನ್ನ ಅಲ್ಲ ಅನಿಸ್ಕೊಂಡು ನಿನಗೆ ಬ್ಯಾಡಾಗಿ ಹೋದ್ನ ಯವ್ವ ನಿನ್ನ ಗಂಡ, ನಿನ್ನ ಬಿಟ್ಟ ಹೋದ್ನ ಯವ್ವ ನಿನ್ನ ಗಂಡ, ನಿನ್ನ ಅವನಲ್ಲ ಯವ್ವ ಇನ್ಮೇಲೆ ಅವ ನಿನ್ನ ಅವನಲ್ಲ ಯವ್ವ, ನಿನ್ನ ಗಂಡ ಬೇರೆ ಸೊತ್ತಾದ್ನ ಯವ್ವ. ಭಾಗ್ಯ ಭಾಗ್ಯ ಪ್ರಜ್ಞೆ ಬಂದು ನನ್ನ ಗಂಡ ಎಲ್ಲಿ ಅಂತ ನನ್ನ ಕೇಳಿದ್ರೆ, ಪ್ರೇಮಕ್ಕಾರ ಪ್ರೇಮಕ್ಕಾರ ನನ್ನ ಗಂಡ ಎಲ್ಲದನ್ರಿ ಅಂತ ಕೇಳಿದ್ರೆ ನಾನು ಏನಂತ ಉತ್ತರ ಕೊಡ್ಲ ಭಾಗ್ಯ? ಇಲ್ಲವ್ವ ನಿನಗೆ ಏನಾರ ಆಗ್ಲಿ ನಾನು ಅದೀನಿ, ನಿನ್ನ ನಿನ್ನ ಗಂಡನ ಒಂದು ಮಾಡ್ತೀನಿ ಅಂತ ಹೇಳ್ತಿದ್ನಿ ನಾನು. ಆದ್ರೆ ನೀ ಕೇಳಿದ್ರೆ ನಾನು ಏನು ಉತ್ತರ ಕೊಡ್ಲಿ ಭಾಗ್ಯ? ಇಲ್ಲ ನಿನ್ನ ಗಂಡ ಬೇರೆದಕ್ಕಿನ್ ಮಾಡ್ಕೊಂಡು ಜೀವನ ಮಾಡಾಕತ್ತ, ನಾನು ನಿನ್ನ ಬಿಟ್ಟ ಅಂತ ಹೇಳ, ಮತ್ತೆ ನಿನ್ನ ಸಾವಿನ ಬಾಯಿಗೆ ನೂಕ್ಲೆ ನಮ್ಮ ಮಗಳ.
ಹೆಂಗೋ ಒಂದ್ ಆರಾಮ ಮಕ್ಕಳ, ಹೆಂಗೋ ಒಂದ್ ಜೀವನ ಚಲೋ ಆಗತ್ತ ಮತ್ತ ಅಂದ್ರ ಇಂಥ ಒಂದು ನಿನ್ ಜೀವನದಾಗ ಮತ್ತೆ ಹಿಂಗಾಗತ್ತ ಅಂತ ಅನ್ಕೊಂಡಿರ್ಲಿಲ್ಲ. ಏನ್ ಕರ್ಮ ಮಾಡಿಯ ಯವ್ವ, ಏನ್ ಕರ್ಮ ಮಾಡಿಯ? ಏನು ಗಂಡ ಗಂಡ ಅಂತ ಬಡ್ದಾಡಿದ್ರೆ ಗಂಡನೇ ನೆನ್ಬಿಟ್ಟು ಹೋದ್ನಲ್ಲ ಮಗಳ. ಏನ್ ಉತ್ತರ ಕೊಡ್ಲೆ ನೀನು? ಎದ್ದು ಕೇಳಿದ್ರ ನಾನು ಏನಂತ ಉತ್ತರ ಕೊಡ್ಲೆ ಮಗಳ?
ಪ್ರೇಮಿ, ಸಮಾಧಾನ ಮಾಡ್ಕೊಲೆ. ಆ ಹುಡುಗಿ ಪ್ರಜ್ಞೆ ಇಲ್ಲ. ಆಕಿ ಮುಂದೆ ಹಿಂಗ ಹಾಡ್ಕೊಂಡತ್ರ ಹೆಂಗ್ ಅನ್ಸುತ್ತೆ ಹೇಳು? ಅಲ್ಲ, ಚಲೋ ಅಲ್ಲಲೆ ಅಪ್ಶಕ್ನ ಹಂಗಳ ಬೇಡ. ಹುಡುಗಿ ಮಕ್ಕೊಂಡೈತಿ, ಆಕಿ ಮುಂದೆ ಅಳಬೇಡ, ಇತ್ತಾಗ ಬಾ ನೀನು. ನನಗೂ ದುಃಖ ತಡಿವಲ್ತಾದ್ರ ಅತ್ತು ಆ ಹುಡುಗಿಗೆ ಅಪ್ಶಕ್ನ ಆಗ್ಬಾರ್ದಲ್ಲ. ಬಾರ್ಲಿ ಇತ್ತ ಬಾಲೆ ಒಟ್ಟೆ. ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ಎಷ್ಟಾರ ಪ್ರಯತ್ನ ಪಟ್ವಲ್ಲ ಲಕ್ಷ್ಮಕ್ಕ. ಎಷ್ಟು ನಾವು ಹಗ್ಲಿ ರಾತ್ರಿ ಅನ್ಲಾರ್ದಂಗ ಕಣ್ಣ ಎಣ್ಣೆ ಬಿಟ್ಕೊಂಡು ಕಾದ್ವಲ್ಲ ಲಕ್ಷ್ಮಕ್ಕ. ಈ ಹುಡುಗಿನ ತಗೊಂಡೋಗಿ ಹಂತಲ್ ಒಗದ್ ಬಂದ್ರ ನೀಚರು. ಈಗ ಆ ಹುಡುಗ ನನ್ ಮದುವೆ ಮಾಡಿದ್ರು. ಅದೆಂತ ಹುಡುಗದನ ಅಲ್ಲ, ಅಂತ ಪ್ರೀತಿ ಮಾಡಿ ಏನ್ತಿನ ಬಿಟ್ಟು ಬೇರೆದಕ್ಕಿನ್ ಮಾಡ್ಕೊಳಂದ್ರ ನನಗ್ ನಂಬಕ್ಕಾಗಲ್ತ ಲಕ್ಷ್ಮಕ್ಕ, ನಂಬಕ್ಕಾಗಲ್ತ. ಪಾಪ ಈ ಹುಡುಗಿ ಪ್ರೇಮಿ ಅಂದಂಗ ನೀವೆಲ್ಲರೂ ನನ್ನ ಏನೋ ಒಂದ್ ಕಾಪಾಡ್ತಂದಿದ್ರಿ. ಎಲ್ಲದ ನನ್ ಗಂಡ ಅಂತ ಕೇಳಿದ್ರೆ ಏನಂತ ಹೇಳ್ಬೇಕು, ಏನಂತ ಹೇಳ್ಬೇಕ ಲಕ್ಷ್ಮಕ್ಕ? ನಿಜ ಯವ್ವ, ಆ ಹುಡುಗಿ ನೆನೆಸ್ಕೊಂಡ್ರ ನನಗ ಈಗ ಹೊಟ್ಟೆನ್ ಕಳ್ಳ ಕಿತ್ ಬಂದಂಗ ಅಕ್ಕವು.